ಎರಡು ನಿಮಿಷ ಮಾತ್ರ ಕೇಳಿ. ಇಲ್ಲಿ ಬಂದಿರುವಂತ ಇಬ್ರು, ಒಂದ್ ನಿಮಿಷ, ಇಲ್ಲಿ ಬಂದಿರುವಂತ ಇಬ್ರು ಶಾಸಕರಿಗೆ, ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು ಐವತ್ತು ಮುಖಗಳು ಗುರುತು ಬರ್ತಾ ಇದೆ. ತಮ್ಮ ಪ್ರತಿಯೊಂದು ಊರಿಗೆ ನಾವೇ ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡಿರುವರು, ತಮ್ಮ ಸೇವೆಗೆ ಬಂದಿರುವರು. ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವ್ದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ? ಅದೇ ನಾನು ಹೇಳ್ತಾ ಇದ್ದೀನಿ ಸಾಹೇಬ್ರೆ. ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದರು, ಇವರು ಮೀರಾ ಸಾಹೇಬ್ರು ಕಾಲ್ ಮಾಡಿದರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಕೆಲವೊಮ್ಮೆ ಏನಾಗತ್ತೆ, ಸರ್ಕಾರದಲ್ಲಿ ನಮಗೆ ಸುಮಾರು ಕೆಲಸ ಇರ್ತವೆ, ಮತ್ತೆ ಬೇರೆ ಬೇರೆ ಸೇವೆಗಳು ಕೊಡ್ಬೇಕು ನಮ್ ಜನರಿಗೆ. ತಾವೇ ಹೇಗೆ ನಮಗೆ ಜನರು ಎಲ್ಲರೂ ಹಾಗೆ ಒಂದೇ ರೀತಿ ನೋಡ್ಬೇಕಾಗತ್ತೆ. ಸೊ ಅದರಿಂದ ಸ್ವಲ್ಪ ತಡ ಆಗಿ ಬಂದಿರೋ ಕಾರಣಕ್ಕೆ ತಮ್ಮ ಎಲ್ಲರಿಗೆ ಮತ್ತೆ ಶಾಸಕರಿಗೆ ನಾನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ವಿಚಾರ, ಭಾರತ್ ಮಾತಾ ಕಿ ಜೈ. ಎರಡನೇ ವಿಚಾರ, ಎರಡನೇ ವಿಚಾರ ದಯವಿಟ್ಟು ದಯವಿಟ್ಟು ಕೇಳ್ಕೊಳ್ಳಿ, ಇನ್ನು ಜೋರಾಗಿ ಹೇಳ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ಎರಡನೇ ವಿಚಾರ, ಎರಡನೇ ವಿಚಾರ ಏನಂತ ಹೇಳಿದ್ರೆ, ಇದು ನಮ್ಮ ಭಾರತ ದೇಶ ಒಂದು ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ಹೇಳಿದ್ರೆ ಭಾರತ ವರ್ಷ.
ಈ ಬೇರೆ ಎಂತೆಲ್ಲ ಮನವಿ ತಗೊಳ್ಳಿ. ಈ ಮನವಿಯನ್ನು ಸಲ್ಲಿಸಿ.
ಆಯ್ತು. ಸೊ ಪ್ರಜಾತಂತ್ರದಲ್ಲಿ ತಾವು ಏನು ಹೇಳ್ತೀರಿ, ಏನು ಬೇಡಿಕೆ ಕೊಡ್ತೀರಿ, ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು ನಮಗೆ ಬರುತ್ತೆ. ಆದ್ರಿಂದ ತಾವು ಏನು ಈಗ ಏನು ತಾವು ವಿಚಾರವನ್ನು ಹೇಳಿದಿರಿ, ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೆ ಈಗ ಮನವಿ ಮನವಿ ಈಗ ಸಲ್ಲಿಸಿದ್ದಾರೆ. ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡ್ಲೆ ಕೂಡ್ಲೆ ಸರ್ಕಾರ ಹಂತಕ್ಕೆ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ ಇವತ್ತು ಸಾಯಂಕಾಲ ಒಳಗಡೆ. ಓಕೆ, ಇನ್ನು ಒಂದು ದಯವಿಟ್ಟು ಇವತ್ತು ಭರವಸೆ ನೀಡ್ತಾ ಇದೀವಿ. ನಾವೇ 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 ಇದನ್ನ ನಾವೇ ಇದನ್ನ ಸರ್ಕಾರಕ್ಕೆ ಇವತ್ತು ಮುಟ್ಸಿ ಕಳಸಿ ತಮಗೆ ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರಕ್ಕೆ ಕಳಸಾಯ್ತು ಅಂತ, ಮುಟ್ಸಾಯ್ತು ಅಂತ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ. ಓಕೆ, ಬಹಳ ಬಹಳಷ್ಟು ಬಹಳಷ್ಟು ಹಾಗೇನೆ ಕೊಡ್ತೇವೆ, ಹಾಗೇನೆ ಕೊಡ್ತೇವೆ.
ಇಲ್ಲಿ ನೋಡಿ, ತಾವುಗಳು ಏನು ಮನವಿ ಕೊಟ್ಟಿದ್ದೀರಿ ಅದನ್ನ ಸರ್ಕಾರಕ್ಕೆ ಇವತ್ತನ್ನೇ ಮುಟ್ಟಿಸುವಂತ ಕೆಲಸ ಮಾಡಿ. ಬಹಳಷ್ಟು ಪಾರದರ್ಶಕ ಆಗಿ ಪಾರದರ್ಶಕತೆ ಒಂದು ಹಾ, ಪಾರದರ್ಶಕ ಆಗಿ ತಮಗೆ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ, ಮಾಧ್ಯಮ ಮಿತ್ರರ ಮೂಲಕನೇ ಕೊಡ್ತೀವಿ, ಸರ್ಕಾರಕ್ಕೆ ಮುಟ್ಸಿದೀವಿ, ಲೆಟರ್ನ ಹೋಗಿದೆ, ತಮ್ಮ ಮನವಿನ ಹೋಗಿದೆ ಅಂತ ಇವತ್ತೂ ತಮಗೆ ಮುಟ್ಸ್ತೀವಿ ಮಾಹಿತಿ.
ಹಾ, ಇದನ್ನು
ಓಕೆ, ಮತ್ತೆ ಆದ ನಂತರ ಸರ್ಕಾರದಿಂದ ಕಸ್ತೂರಿ ರಂಗನ ವರದಿಯಲ್ಲಿ ತಾವುಗಳು ಏನು ಬೇಡಿಕೆ ಕೊಟ್ಟಿದ್ದೀರಿ, ಈಗ ಕಸ್ತೂರಿ ರಂಗನ ವರದಿನ ರದ್ದುಗೊಳಿಸಬೇಕು.
ಕಸ್ತೂರಿ ರಂಗನ್ ವರದಿಯನ್ನು ವರದಿಯನ್ನು ರದ್ದುಗೊಳಿಸಲಿಕ್ಕೆ. ಹಾ.
ಅದರ ಬಗ್ಗೆ ಮಾನ್ಯ ಘನ ಸರ್ಕಾರಕ್ಕೆ ಅವರ ಗಮನಕ್ಕೆ ತಂದು ವಿಚಾರವನ್ನು ತಮಗೆ ತಿಳಿಸ್ತೀವಿ ಸಮಯಪೂರ್ವಕವಾಗಿ. ಸರ್ಕಾರದಿಂದ ನಮಗೆ ಸರ್ಕಾರದಿಂದ ಸರ್ ಸರ್ ಸರ್ಕಾರದಿಂದ ಇವತ್ತು ಬಂದ್ರೆ ಇವತ್ತು ತಮಗೆ ಮುಟ್ಟಿಸ್ತೀವಿ.
ಎಂ ಪಿ
ಓಕೆ, ಖಂಡಿತ ಈ ಈ ಹೋರಾಟ ಅದು ಗಂಭೀರ, ಎಷ್ಟು ಗಂಭೀರ ಇದೆ, ಯಾಕೆ ಇದೆ ಮತ್ತು ತಮ್ಮ ಮನವಿ ಏನಿದೆ ಅಂತ ಮುಟ್ತೀವಿ, ಅದು ಭರವಸೆ ನೀಡ್ತಾ ಇದ್ದೀನಿ.
ಸಾಕು.
ಅಷ್ಟು ಇಲ್ಲಿ ಇವತ್ತು ಒಂದು ಆ, ಇದು ಕಸ್ತೂರಿ ರಂಗನ ವರದಿ ವಿರುದ್ಧವಾಗಿ ಇಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ತುಂಬಾ ಜನರು ಸೇರಿಸಿದರು, ನಾವು ಬಂದು ನೋಡಿದ್ದೀವಿ. ಈಗ ಅದರಲ್ಲಿ ಶಾಸಕರು, ಮಾನ್ಯ ಶಾಸಕರು ಕೂಡ ಬಂದಿದ್ದರು.
ಸೈಲೆಂಟ್
ಸೊ ನಾವೇ ಈಗ ಎಲ್ಲ ಜನರಿಗೆ ಮತ್ತೆ ನಮ್ಮ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರ ಮುಂದೆ ಮತ್ತೆ ನಮ್ಮ ಮಾನ್ಯ ಶಾಸಕರಿಗೆ ಭೇಟಿಯಾಗಿ ಅವರ ಬೇಡಿಕೆ ಏನು ಮತ್ತೆ ಈ ಒಂದು ಪ್ರತಿಭಟನೆದ ಕಾರಣ ಏನು ಅಂತ ತಿಳ್ಕೊಂಡಿದ್ದೀವಿ. ಅವರು ಒಂದು ಲಿಖಿತರಲ್ಲಿ ನಮಗೆ ಒಂದು ಅವರದ್ದು ಎಜೆಂಡಾ ಪಾಯಿಂಟ್ಸ್ ಎಲ್ಲ ಮಾಹಿತಿ ಒಟ್ಟಿಗೆ ಒಂದು ಎಜೆಂಡಾ ಪಾಯಿಂಟ್ಸ್ ಮತ್ತೆ ಒಂದು ಮನವಿ ಕೂಡ ಸುಮಾರು ಒಂದು ಏಳು ಪಾಯಿಂಟ್ಸ್ಗಳು ಬರೆದುಕೊಂಡು ನೀಡಿದ್ದಾರೆ. ಅದನ್ನ ಕೂಡಲೇ ಇವತ್ತು ಒಳಗಡೆ ಸರ್ಕಾರಕ್ಕೆ ಹೇಗೆ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಮುಟ್ಟಿಸಬೇಕು ಅಂತ ಅದನ್ನ ವಿಚಾರವನ್ನು ನಾವೇ ಅನುಷ್ಠಾನಗೊಳಿಸ್ತೀವಿ, ಅದನ್ನ ಕಳಿಸ್ತೀವಿ ಸರ್ಕಾರಕ್ಕೆ. ಮತ್ತೆ ಅದರಲ್ಲಿ ಒತ್ತು ನೀಡಿ ಆ, ಮಾನ್ಯ ಶಾಸಕಗಳು ಮತ್ತೆ ನಮ್ಮ ಪ್ರತಿನಿಧಿಗಳು ಏನ್ ಹೇಳಿದ್ದಾರೆ ಅದರದ್ದು ಗಡಿ ಗುರುತು ಬಗ್ಗೆ ಕೂಡ ಅದರ ಬಗ್ಗೆ ಕೂಡ ನಾವೇ ಸರ್ಕಾರ ಗಮನಕ್ಕೆ ತರುವಂತ ವಿಚಾರವನ್ನು ಮಾಡ್ತೀವಿ. ಸೊ ಆದ ನಂತರ ಯಾವುದೇ ರೀತಿಯ ನಮಗೆ ಸರ್ಕಾರದಿಂದ ಮಾಹಿತಿ ಬಂದಲ್ಲಿ ತಮಗೆ ಕೂಡಲೇ ಪಾರದರ್ಶಕ ಆಗಿ ಈಗ ನಾವೇ ಕಳಿಸುವಂತ ವಿಚಾರ ಕೂಡ ಕೆಲವರು ನಮಗೆ ಜನರು ಕೇಳಿದಿರು, ಸರ್ಕಾರಕ್ಕೆ ತಾವುಗಳು ಕಳಿಸಿದಿರಿ ಅಂತ ಹೇಗೆ ಗೊತ್ತಾಗತ್ತೆ, ಅದನ್ನ ಕೂಡ ನಾವೇ ಮಾಧ್ಯಮ ಮಿತ್ರರ ಮೂಲಕ ತಿಳಿಸ್ತೀವಿ. ತಮಗೆ ಇವತ್ತು ಕಳಿಸಿದೀವಿ, ಪಾರದರ್ಶಕವಾಗಿ ತಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮಾನ್ಯ ಸರ್ಕಾರದಿಂದ, ಘನ ಸರ್ಕಾರದಿಂದ ಯಾವುದೇ ರೀತಿಯ ನಮಗೆ ಇದರ ಬಗ್ಗೆ ಮಾಹಿತಿ ಬಂದ್ರೆ, ಆದೇಶವನ್ನು ಬಂದ್ರೆ, ನಿರ್ದೇಶನವನ್ನು ಬಂದ್ರೆ ಅದರ ಬಗ್ಗೆ ಕೂಡ ತಮ್ಮ ತಮಗೆ ಅರಿವು ಮೂಡಿಸುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅಂತ ಭರವಸೆಯನ್ನು ಇಡ್ತಾ ಇದೀವಿ. ಮತ್ತೆ ಏನಾದ್ರೂ ಇದ್ರೆ ತಾವು ಕೇಳ್ಬೋದು.
ಸರ್, ಒಂದೇ ಒಂದು ಇದೇ ರೀತಿಯಲ್ಲಿ ಕೇರಳ ಸರ್ಕಾರದಲ್ಲಿ ಸ್ಟ್ರೈಕಲ್ಲಾಗಿ ಈಗ ಆರು ವರ್ಷ ಮುಂಚೆ ಇದು ಪ್ರಾರಂಭವಾಗಿ ಹತ್ತು ಹನ್ನೊಂದು ವರ್ಷ ಆಯಿತು.
ಬನ್ನಿ ಬನ್ನಿ.
ಅಲ್ಲಿ ಇಡೀ ಊರಿನವರು ಸೇರಿ ಊರಿನವರು ಸೇರಿ ಇದೇ ರೀತಿಯ ಸ್ಟ್ರೈಕಿಗೆ ಬೆಲೆ ಕೊಟ್ಟು ಸರ್ಕಾರದವರು ಈ ಕಸ್ತೂರಂಗನ ವಿರುದ್ಧವಾಗಿ ಹೋರಾಟ ಮಾಡಿದ್ದಾರೆ, ಕೇಂದ್ರಕ್ಕೆ ಕಳಿಸಿದ್ದಾರೆ. ಎರಡನೇದಾಗಿ ಏನು ಏನು ಗಡಿ ಗುರುತು ಇದೆ ಅದನ್ನು ಸರ್ಕಾರದ ಹಣದಲ್ಲಿ ಜಾಯಿಂಟ್ ಸರ್ವೆ ಮಾಡಿ. ಈಗ ಉದಾಹರಣೆಗೆ ಶಿವಮೊಗ್ಗದಲ್ಲಿ ನಲವತ್ತೇಳು ಜನ ಫಾರೆಸ್ಟ್ ಇಲಾಖೆಯ ಸರ್ವೆಗಳಿದ್ದಾರೆ. ಇದಕ್ಕೆ ಅಂತೇಳಿ ರೆವಿನ್ಯೂಯಿಂದ ಅರವತ್ಮೂರು ಜನ ಅಪಾಯಿಂಟ್ಮೆಂಟ್ ಆಗಿದೆ. ಸರ್ವೆಗಳು ಇಲ್ಲ ಅಂತ ಹೇಳಿಲ್ಲ, ಅದನ್ನು ಹೋಗಿ ಸರ್ವೆ ಮಾಡಿಸ್ತಕ್ಕಂಥ ಕೆಲಸ ಆಗ್ಲಿಲ್ಲ.
ಎರಡು ನಾಲ್ಕು ತಿಂಗಳ ಮುಂಚೆ ಸರ್ವೆಗೆ ಇಪ್ಪತ್ತೇಳು ಜನ ಬರ್ತೇವೆ ಫಾರೆಸ್ಟ್ ಸರ್ವೆಗೆ ಅಂತೇಳಿ ಈ ಏರಿಯಾಕ್ಕೆ ಇನ್ನೂ ಬರಲಿಲ್ಲ. ದಯಮಾಡಿ ಸರ್ವೇರುಗಳಿದ್ದಾರೆ, ಇಲಾಖೆ ಇದೆ, ಆದೇಶ ಇದೆ. ಏನು ಕೇರಳದಲ್ಲಿ ಜಾಯಿಂಟ್ ಸರ್ವೆ ಮಾಡಿದಾರ ಅದೇ ರೀತಿ ಸರ್ವೆ ಮಾಡಿ. ಏನು ಕಾಡಿದ್ದದ್ದು ಕಾಡು ಇರಲಿ, ನಾವು ಕಾಡು ಪ್ರೇಮಿಗಳು, ಅದು ಇರಲಿ, ಊರವರಿಗೆ ತೊಂದರೆ ಮಾಡಿದಾಗೆ ಒಂದು ಮಾಡುವಂಥದ್ದು. ಎರಡನೇ ಸರ್ ರೆವಿನ್ಯೂ ಮೂವತ್ತೈದು ವರ್ಷ ಆಯಿತು, ಅವನ ಅಪ್ಪ ಐವತ್ತು ವರ್ಷ ಆಯಿತು ಡಿನೋಟ್ಸ್ ಆಗಿ ಪ್ಲಾಟಿಂಗ್ ಅವನ ಮಕ್ಕಳು ಅವನ ಹೆಸರಿನಲ್ಲಿ ಪ್ಲಾಟಿಂಗ್ ಇತ್ತು. ಮಕ್ಕಳಿಗೆ ಇವಾಗ ಮಾಡುವಾಗ ಅದು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನೂರ ಎಪ್ಪತ್ತೈದು ಉದಾಹರಣೆಗೆ ಸರ್ವೆ ನಂಬರ್ ಇರುವಂಥದ್ದು ಏಳು ಸಾವಿರದ ಎಂಟುನೂರು ಎಕರೆ, ಈಗ ಅದನ್ನು ಹನ್ನೊಂದು ಸಾವಿರ ಎಕರೆ ಅಂತೇಳಿ ಊರು ಏನಿದೆ, ತೋಟ ಏನಿದೆ, ಕೃಷಿಕರು ಏನಿದೆ ಅಲ್ಲಿವರೆಗೆ ವಿಸ್ತೀರ್ಣ ಮಾಡತಕ್ಕಂಥ ಕೆಲಸ ಫಾರೆಸ್ಟ್ ಇಲಾಖೆ ಆಗಿದೆ. ಇದು ನಮ್ಮ ಸಿ ಆರ್ ಕಿಶೋರ್ ಅವರು ಮೂರು ಮೂರು ಸರ್ತಿ ಈ ಬಗ್ಗೆ ಮನವಿ ಕೊಟ್ಟಿದ್ದಾರೆ. ನೀವು ನಿಮಗೆ ವಾಪಸ್ ನಾಳೆ ನಾಡ್ದು ಸಂಪೂರ್ಣವಾದ ವಿವರವನ್ನು ನಿಮ್ಮ ಆಫೀಸ್ಗೆ ನಾವು ಕಳಿಸ್ತೇವೆ.
ಖಂಡಿತ ಖಂಡಿತ ಖಂಡಿತ.
ಮ್ಯಾನುವಲ್ ಸರ್ವೆ ಆಗ್ಬೇಕು ಸರ್, ಮ್ಯಾನುವಲ್ ಸರ್ವೆ. ಸರ್, ಈಗ ಸರ್ವೆ ಸೊ ಇದಕ್ಕೆ ಈಗ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಅಥವಾ ತಮ್ಮ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಅವಕಾಶಗಳಿದೆಯಾ?
ನೋಡಿ, ಈಗ ತಾವು ಎಲ್ಲರೂ ನೋಡಿದಿರಿ. ಮತ್ತೆ ಮ- ಇದು ನಮ್ಮ ಕಡಬದಲ್ಲಿ ಮಾನ್ಯ ಶಾಸಕರು ಕೂಡ ಬಂದಿದ್ದರು. ನಾವೇ ಸುಮಾರು ಸತಿ ಗ್ರಾಮ ವಾಸ್ತವ್ಯವನ್ನು ಕೂಡ ಮಾಡಿದ್ದೀವಿ. ಈ ಪ್ಲಾಟಿಂಗ್ ಸಮಸ್ಯೆ ಬಗ್ಗೆ ಕೇಳಿ ತಮ್ಮ ಆಲ್ರೆಡಿ ಇದು ಮನವಿ ಬಗ್ಗೆ ಸರ್ಕಾರಕ್ಕೆ ಅರಿವು ಮೂಡಿಸುವಂತ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಆಗಿದೆ. ಮತ್ತೆ ಸರ್ಕಾರ ಕೂಡ ಇದರ ಬಗ್ಗೆ ಸುಮಾರು ಸತಿ ಕೆಲವು ಗೈಡ್ಲೈನ್ಸ್ಗಳು ಅದನ್ನ ಇನ್ನು ಮುಂದಿನ ದಿವಸಗಳಲ್ಲಿ ಹೇಗೆ ಬೇಗ ಪ್ಲಾಟಿಂಗ್ ಆಗಬೇಕು, ಹೇಗೆ ಇನ್ನೂ ಪಾರದರ್ಶಕ ಆಗಿ ಆ, ಯಾವುದೇ ರೀತಿಯ ಅಡಚಣೆ ಆಗದೆ ಕೆಲಸ ಆಗಬೇಕು ಅಂತ ಅದರ ಬಗ್ಗೆ ಕೂಡ ಕುಲ್- ಕೆಲವು ಸುಧಾರಣೆ ಆಲ್ರೆಡಿ ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇದೆ. ನಮಗೆ ಸುತ್ತೋಲೆಯನ್ನು ಬರ್ತಾ ಇದೆ, ಕೆಲವು ಅಪ್ಲಿಕೇಶನ್ ಮೂಲಕ ಕೂಡ ಅವರು ಲಾಂಚ್ ಮಾಡ್ತಿದ್ದಾರೆ. ಸೊ ಇನ್ನು ಮುಂದಿನ ಕಾಲದಲ್ಲಿ ತಾವು ಹೇಳಿದಂತೆ ಜಂಟಿ ಸರ್ವೆ ಮಾಡ್ಲಿಕ್ಕೆ ಒಂದು ಜಂಟಿ ತಂಡವನ್ನು ರಚನೆ ಮಾಡ್ಬೇಕಾಗುತ್ತೆ. ಅದರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರಬೇಕು, ಸರ್ವೆ ಇರಬೇಕು.
ತಂಡ ಆಗಿದೆ ಸರ್,
ತಾವು ಹೇಳಿದಂತೆ ಸುಳ್ಯದಲ್ಲಿ ಕೂಡ ಕಡಬದಲ್ಲಿ ಕೂಡ ನಾವೇ ಸುಮಾರು ಸತಿ ಅಟ್ಲಿ ಕನಿಷ್ಠ ನನಗೆ ಗೊತ್ತಿರೋ ಮಟ್ಟಿಗೆ ನಾವೇನೆ ಒಂದು ಐದು ಆರು ಕಡೆ ಜಂಟಿ ಸರ್ವೆವನ್ನು ಮಾಡಿ ನಕಾಶೆಗಳನ್ನು ಕೂಡ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಹೇಗೆ ಕೇ- ಯಾಕೆ ಅಂದ್ರೆ ನಮ್ಮ ಇದು ಕರಾವಳಿ ಪ್ರದೇಶ, ಮಲೆನಾಡು ಪ್ರದೇಶ, ಎಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿ ತಾವು ನಮ್ಮ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ತುಂಬಾ ತುಂಬಾ ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್ ಗಳಿವೆ. ಕಾಡು ಬೆಟ್ಟದ ಪ್ರದೇಶ, ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್, ಒಂದೊಂದು ಸರ್ವೆ ನಂಬರ್ದಲ್ಲಿ ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಏಕರ್ಸ್ ಕೂಡ ಇರ್ತವೆ. ಸೊ ಅದನ್ನ ತಾವು ಹೇಳಿದಂತೆ ಮ್ಯಾನ್ಯುವಲ್ ಆಗಿ ಹೇಗೆ ಮಾಡೋದು, ಸ ಇದು ಫಾರೆಸ್ಟು, ಸರ್ವೆ, ರೆವಿನ್ಯೂ ಇದು ಎಲ್ಲ ಇಲಾಖೆಗೆ ಸೇರಿಸ್ಕೊಂಡು ಒಂದು ಜಂಟಿ ತಂಡ ಮಾಡಿ ಹೇಗೆ ರಚನೆ ಮಾಡಿ ಮಾಡುವಂತ ವಿಚಾರಗಳು ಕೂಡ ಸರ್ಕಾರದಿಂದ ಸ್ವಲ್ಪ ನಾವೇ ಕೇಳ್ತೀವಿ. ನಿರ್ದೇಶನವನ್ನು ಕೇಳಿ ನಿರ್ದೇಶನ ಪ್ರಕಾರ ಅನುಷ್ಠಾನಗೊಳಿಸಿ ತಮಗೆ ಆನ್ ಗ್ರೌಂಡ್ ರಿಸಲ್ಟ್ಸು ಮೂಡಿಸುವಂತ ಕೆಲಸ ನಾವೇ ಮಾಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದೀವಿ.
ಸರ್, ನಮ್ದು
ಕೆಲವು ಪಾಲಿಸಿ ವಿಚಾರಗಳಲ್ಲಿ ನಮ್ಮ ಕೈಯಲ್ಲಿ ಇರುವುದಿಲ್ಲ, ಅದನ್ನ ಮಾನ್ಯ ಘನ ಸರ್ಕಾರದಿಂದ ನಮಗೆ ನಿರ್ದೇಶನ ಕೇಳಿ ತಮ್ಮ ಮನವಿ ಮೂಲಕ ಸಲ್ಲಿಸ್ತೀವಿ.
ಸರ್, ಜನವರಿ ಹದಿನೈದು ಸಂಬಂಧಪಟ್ಟ ಜಿಲ್ಲಾಡಳಿತ ಆ, ಹದಿನೈದರೊಳಗೆ ಆದೇಶವನ್ನು ಜಂಟಿ ಸರ್ವೆಗೆ ಮತ್ತೆ ಗಡಿ ಗುರುತು, ಪಶ್ಚಿಮ ಘಟ್ಟಕ್ಕೆ ಗಡಿ ಗುರುತಿಗೆ ಆದೇಶ ಮಾಡಬೇಕು ಅಂತ ನಮ್ಮ ಬೇಡಿಕೆ, ಮನವಿ.
ಒಂದು ಕಡೆ ರಿಕ್ವೆಸ್ಟ್, ಕಡೆಗೆ ಒಂದು ರಿಕ್ವೆಸ್ಟ್ ಸರ್.
ಒಂದು ಒಂದು ಮಾಹಿತಿಗೆ ಒಂದು ಪಾಯಿಂಟ್
ಆಲ್ರೆಡಿ ಗಡಿ ಗುರುತಿದೆ, ಟ್ರೆಂಚ್ ಇದೆ, ಇದು ಬ್ರಿಟಿಷ್ ಗವರ್ಮೆಂಟ್ನ ಗುಪ್ಪೆ ಇದೆ. ಇದು ಗುಪ್ಪೆ ಬಿಟ್ಟು ಎರಡು ಕಿಲೋಮೀಟರ್ ಬಂದಿದ್ದಾರೆ. ಗುಪ್ಪೆ ಇದೆ, ಮುಂದೆ ಮಾಡಿದ್ದು ಇದೆ, ಅದನ್ನು ಅವರು ಅನುಮೋದಿಸಿಲ್ಲ ಫಾರೆಸ್ಟ್ ಇಲಾಖೆ ಕೆಳಗಿನ ಮಟ್ಟದವರು. ಅದು ಸ್ವಲ್ಪ
ಅದಕ್ಕೆ ತಾವು ಹೇಳಿದಂತೆ ಅಥವಾ ಅರಣ್ಯ ಇಲಾಖೆ ಕೂಡ ಸ್ವಲ್ಪ ನಾವೇ ತಂಡದಲ್ಲಿ ಶಾಮೀಲ್ ಮಾಡಿ ಅವರ ಅಭಿಪ್ರಾಯ ಪಡ- ಕೂಡ ಪಡೆದು- ಪಡೆದುಕೊಂಡು ಸಲ್ಲಿಸ್ತೀವಿ.
ಹಾಕುದಿದ್ರೆ ಡಿ ಸಿ ಮತ್ತೆ ಎ ಸಿ ಮೇಲೆ ಹಾಕ್ಬೇಕು ಅಂತ ಹಾಕ್ಬೇಡಿ.
ಬೇಡ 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 ಬೇಡ, ಅವ್ರು ಹೇಳ್ತಾರೆ ಹೇಳುದು. ಅದಕ್ಕೋಸ್ಕರ ಏನು ಕಸ್ತೂರಿರಂಗನ ವರದಿ ಜಾರಿಗೊಳಿಸಬಾರ್ದು ಎನ್ನುವ ಉದ್ದೇಶವನ್ನು ಇವರಿಗೆ ಮನವರಿಕೆ ಮಾಡಲಿಕ್ಕೋಸ್ಕರ ಜನಗಳ ಆಕ್ರೋಶವನ್ನು ಒಮ್ಮೆಲೆ ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡುದು ಬೇಡ ಅಂತ ಒಂದು ಕಡೆ ಸೇರಿಸಿ ಅವರು ಮಾಡಿದ್ದಾರೆ. ಇದಕ್ಕೆ ತುರ್ತು ಹದಿನೈದು ದಿವಸದ ಒಳಗೆ ನೀವು ಏನು ಸ- ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ, ಅದರ ಕಾಪಿಯನ್ನು ಕಿಶೋರ್ಗೆ ಒಂದು ಕ- ಕಾಪಿಯನ್ನು ಕಳಿಸಿಕೊಡಿ. ಆ, ಅವರೆಲ್ಲರಿಗೂ ಸರಿಯಾಗಿ ಕಳಿಸಿಕೊಟ್ಟೆ ನನಗೊಂದು ಅದು ಅವರು ಕೊಡ್ತಾರೆ ಮಾಧ್ಯಮ ಮುಖಾಂತರ. ಆದಷ್ಟು ಬೇಗ ಇದರ ತನಿಖೆ ಮಾಡಿ, ಗಡಿ ಸರ್ವೆ ಮಾಡಿ, ಜಂಟಿ ಸರ್ವೆಯನ್ನು ಮಾಡಿ, ರಿಪೋರ್ಟ್ ಏನಾಗಿದೆ ಅಂತ ಅನ್ನೋದು ಆದಷ್ಟು ಬೇಗ ಮಾಡಿ. ಆದಷ್ಟು ನಿಮ್ಮ ರಿಪೋರ್ಟ್ ಅಲ್ಲಿ ಇದು ಕಸ್ತೂರಿರಂಗನಿಂದ ವರದಿಯಿಂದ ಕೈ ಬಿಡುವ ಮಟ್ಟದಲ್ಲಿ ನಿಮ್ಮ ಸರ್ವೆಗಳು ಆಗ್ಬೇಕು ಅಂತ ನಾನು ವಿನಂತಿ ಮಾಡ್ತಿದ್ದೇನೆ.
Thank you.